ಯಾವುದೇ ಒಂದು ಆಸಿಡ್ ಅನ್ನು ನೀವು ತಗೊಳ್ಬೇಕು. ನಾವು ಸಾಗರ್ ಕ್ಲೀನಿಂಗ್ ನೋಡಿ, ಇವಾಗ ಇಲ್ಲಿಂದ ಹಾಕ್ತಿದ್ದೆ ನಾನು, ಇದು ಆ ಕಡೆಯಿಂದ ಇವಾಗ ಬರುತ್ತೆ ನೋಡಿ. ಪೂರ್ತಿ ಇಲ್ಲಿವರೆಗೆ ತುಂಬಿಕೊಳ್ಬೇಡಿ, ಇಲ್ಲಿವರೆಗೆ ತುಂಬಿಕೊಂಡ್ರೆ ಸಾಕು. ಯಾಕಂತ ಹೇಳಿದ್ರೆ ನಾವು ಪೈಪನ್ನು ಹಾಕಬೇಕು, ಈ ಗ್ಲೌಸ್ ಇರಬೇಕು. ಯಾಕಂತ ಹೇಳಿದ್ರೆ ಈ ಲ್ಯಾಟ್ರಲ್ ಈ ಡ್ರಿಪ್ಪರ್ಸ್ಗಳನ್ನು ನಾವು ಆಸಿಡ್ ಇರುತ್ತಲ್ಲ, ಆಸಿಡ್ ಹೊರಮೈಯಿಂದನೂ ಕ್ಲೀನ್ ಮಾಡುತ್ತೆ. ಹೊರಮೈಯಲ್ಲಿ ಏನಾದರೂ ಒಂದು ಬ್ಲಾಕೇಜ್ ಇದ್ರೂ ಕ್ಲೀನ್ ಆಗುತ್ತೆ. ಒಳಮೈಯಲ್ಲಿ ಹೋಲ್ ಇರುತ್ತೆ.
ಸಾಕು ಸಾಕು ಸಾಕು.
ಬೇಗ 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 ಪೈಪನ್ನು ನೀವು ಹಾಕ್ಬೋದು. ಒಬ್ರು ಇಲ್ಲಿಂದ ಪೋಣಿಸ್ಕೊಂತ ಕೊಡಬೇಕು. ರೈತ ಬಾಂಧವರೇ, ಎಲ್ಲ ರೈತರು ಅವರ ಒಂದು ನೀರಾವರಿ ಒಂದು ಸಿಸ್ಟಮಲ್ಲಿ, ನೀರಾವರಿ ಒಂದು ಪದ್ಧತಿಯಲ್ಲಿ ಸಾಮಾನ್ಯವಾಗಿ ಎದುರಿಸುವಂತಹ ಪ್ರಾಬ್ಲಮ್ಸ್ಗಳಲ್ಲಿ ಪೈಪ್ನ ಬ್ಲಾಕೇಜ್ ಒಂದು ದೊಡ್ಡ ಪ್ರಾಬ್ಲಮ್ ಅವರಿಗೆ. ಕೆಲವೊಂದು ರೈತರಿಗೆ ಗೊತ್ತಿರ್ಬೋದು ಈ ಬ್ಲಾಕೇಜನ್ನು ಯಾವ ರೀತಿಯಾಗಿ ಕ್ಲಿಯರ್ ಮಾಡಬೇಕು ಅನ್ನೋದು. ಇನ್ನೂ ಕೆಲವು ರೈತರಿಗೆ ಗೊತ್ತಿಲ್ಲ ಈ ಬ್ಲಾಕೇಜನ್ನು ಯಾವ ರೀತಿಯಾಗಿ ನಾವು ಕ್ಲಿಯರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಮಾಹಿತಿ ಇರೋದಿಲ್ಲ. ಸೊ ಈ ಬ್ಲಾಕಿಂಗ್ ಆಗುವುದು ಡ್ರಿಪ್ಪರ್ಸ್ಗಳಿರ್ತಾವಲ್ಲ, ಕಲ್ಲಂಗಡಿ ಹಣ್ಣಿಗೆ ಇನ್ನರ್ ಲೈನ್ ಇರುತ್ತಲ್ಲ, ಮಣ್ಣು ಒಳಗಡೆ ಲೈನ್ ಹಾಕೋದಿರುತ್ತಲ್ಲ, ಅದರಲ್ಲಿ ಬ್ಲಾಕೇಜಸ್ಗಳು ತುಂಬ ಆಗುತ್ತೆ. ಹೀಗೆ ಕಲ್ಲಂಗಡಿ ಹಣ್ಣು ಬೆಳೆಯೋರು ಈ ಒಂದು ಪ್ರಾಬ್ಲಮ್ನ ಜಾಸ್ತಿ ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸ್ಕೊಳ್ತಾರೆ. ಅಂದರೆ ಅವರು ಫಸ್ಟಿನ ವರ್ಷ ಅವರು ನೀರಾವರಿನ ಮಾಡುವಾಗ ಈ ಪ್ರಾಬ್ಲಮ್ ಜಾಸ್ತಿ ಆಗಿ ಕಾಣೋದಿಲ್ಲ ಅವರಿಗೆ. ಎರಡನೇ ವರ್ಷ ಅದೇ ಪೈಪನ್ನು ಯೂಸ್ ಮಾಡ್ತಾರಲ್ಲ, ಆ ಟೈಮಲ್ಲಿ ಅವರಿಗೆ ಈ ಪ್ರಾಬ್ಲಮ್ ಕಾಣಿಸ್ಕೊಳ್ಳೋದು ಸಹಜವಾದ ಒಂದು ಮಾತು. ಸೊ ಹಾಗಾಗಿ ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಈ ಡ್ರಾಪರ್ಸ್ ಅಥವಾ ಡ್ರಿಪ್ಪರ್ಸ್ಗಳನ್ನು ನಾವು ಯಾವ ರೀತಿಯಾಗಿ ಸಲೀಸಾಗಿ ಅದರ ಬ್ಲಾಕೇಜಸ್ ಅನ್ನು ತೆಗಿಬಹುದು ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸಲಿದ್ದೇವೆ. ಈ ಒಂದು ಸಂಚಿಕೆ ನಮ್ಮ ಪ್ರೇಕ್ಷಕರ ಒಂದು ಕೋರಿಕೆ ಸಂಚಿ ಸಂಚಿಕೆಯಾಗಿದೆ. ತುಂಬ ಜನರು ನಮಗೆ ಕಾಮೆಂಟ್ ಮಾಡಿ ಕೇಳಿದ್ರು, ಸರ್ ಇದರ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತ ಹೇಳಿ. ಸೊ ಇದರ ಬಗ್ಗೆ ಮಾಹಿತಿ ನಿಮಗೆ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ನೀಡಲಿದ್ದೇವೆ. ಹಾಗಾಗಿ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ಬನ್ನಿ ವೀಕ್ಷಕರೇ, ನೋಡೋಣ ಇದು ಯಾವ ರೀತಿಯಾಗಿ ನಾವು ಇದರ ಒಂದು ಬ್ಲಾಕೇಜಸ್ ಅನ್ನ ಸಲೀಸಾಗಿ ತೆಗೆಯಬಹುದು ಅನ್ನೋದನ್ನ. ಸೊ ಇದಕ್ಕೆ ನಾವು ನೋಡಿ ಈ ರೀತಿಯಾದ ಒಂದು ಸೆಟ್ಟಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾದಂತ ಒಂದು ಸೆಟ್ಟಿಂಗ್ ಮಾಡ್ಕೊಳ್ಬೇಕು ನಾವು. ಒಂದು ಎರಡು ಇಂಚಿಂದು ಅಥವಾ ಎರಡೂವರೆ ಇಂಚಿಂದು, ಮೂರು ಇಂಚಿಂದು ಈ ತರ ಪಿ ವಿ ಸಿ ಪೈಪನ್ನು ನೀವು ಈ ರೀತಿಯಾಗಿ ಕಟ್ಟಬೇಕು. ನೋಡಿ, ಆ ಸೈಡ್ ಒಂದು ಗೂಟ ಇದೆ ನೋಡಿ, ಇಲ್ಲಿ ಒಂದು ಗೂಟ ಇದೆ, ಈ ಗೂಟಕ್ಕೆ ಇಲ್ಲಿ ಕಟ್ಕೊಂಡಿದ್ದೇವೆ. ಹಾಗೆ ಕೂಡ ಇಲ್ಲಿ ಒಂದು ಗೂಟ ಇದೆ ನೋಡಿ, ಈ ಸೈಡ್ ಒಂದು ಗೂಟ ಇದೆ, ಅದಕ್ಕೆ ಎರಡು ಸೈಡ್ ನಾವು ಕಟ್ಕೊಂಡಿದ್ದೇವೆ. ಮಧ್ಯೆ ಸ್ವಲ್ಪ ಒಜ್ಜೆಯನ್ನಿಟ್ಟು ನಾವು ಸ್ವಲ್ಪ ಬೆಂಡ್ ಆಗೋ ಹಾಗೆ ಮಾಡಿದ್ದೇವೆ. ಇದು ನಾವು ನಾವು ಹೆಚ್ಚಾಗಿ ಡ್ರಿಪ್ಪರ್ಸ್ ಅಥವಾ ಡ್ರಾಪರ್ಸ್ಗಳು ಯೂಸ್ ಮಾಡೋದಿಲ್ಲ. ಸೊ ಹಾಗಾಗಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಒಂದು ಸಣ್ಣ ಪೈಪನ್ನು ಹಾಕಿದ್ದೇವೆ. ನಿಮ್ಮ ಹತ್ರ ಜಾಸ್ತಿ ಡ್ರಿಪ್ಪರ್ಸ್ಗಳಿದ್ರೆ ಈ ಪೈಪು ಸ್ವಲ್ಪ ದಪ್ಪ ಹಾಕೊಳ್ಳಿ, ನೀವು ಎರಡೂವರೆ ಮೂರು ಇಂಚದ್ದು ಪೈಪ್ ಹಾಕೊಳ್ಳಿ. ಅದರಲ್ಲಿ ನೀವು ಒಂದೇ ಸಲ ಒಂದು ಏಳೆಂಟು ಪೈಪ್ಗಳನ್ನು ನೀವು ಸಲೀಸಾಗಿ ಅದರಲ್ಲಿ ಪಾಸ್ ಮಾಡ್ಕೊಳ್ಬೋದು, ಕ್ಲೀನ್ ಮಾಡ್ಕೊಳ್ಬೋದು. ಸೊ ಇವಾಗ ನಾವು ಒಂದೇ ಪೈಪನ್ನು ಹಾಕಿ ನಿಮಗೆ ಕ್ಲೀನ್ ಮಾಡಿ ತೋರಿಸ್ತೇವೆ. ಇದನ್ನು ಕ್ಲೀನ್ ಮಾಡಲಿಕ್ಕೆ ಏನೆಲ್ಲ ವಸ್ತುಗಳು ಬೇಕು ಅಂತ ಈಗ ಹೇಳ್ತೀನಿ ಕೇಳಿ. ಮೊದಲು ನಿಮಗೆ ಪ್ರಿಕಾಷನ್ಸ್ ತಗೋಬೇಕು. ನಿಮ್ಮ ಹತ್ರ ಏನಿರಬೇಕು, ಈ ಗ್ಲೌಸ್ ಇರಬೇಕು. ಯಾಕಂತ ಹೇಳಿದ್ರೆ ಈ ಲ್ಯಾಟ್ರಲ್ ಈ ಡ್ರಿಪ್ಪರ್ಸ್ಗಳನ್ನು ನಾವು ಇನ್ನರ್ ಲೈನ್ ಇನ್ನರ್ ಲೈನ್ ಡ್ರಿಪ್ಪರ್ಸ್ಗಳನ್ನು ನಾವು ಕ್ಲೀನ್ ಮಾಡಲಿಕ್ಕೆ ಆ್ಯಸಿಡನ್ನು ಯೂಸ್ ಮಾಡ್ತೇವೆ. ಆ ಆ್ಯಸಿಡ್ ನಿಮ್ಮ ಚರ್ಮಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಬಹುದು. ಸೊ ಹಾಗಾಗಿ ನಿಮ್ಮ ಹತ್ರ ಒಂದು ಗ್ಲೌಸ್ ಇರಲೇಬೇಕು, ಕೈಗಳಿಗೆ ಕೆರೆತ ಸ್ಟಾರ್ಟ್ ಆಗುತ್ತೆ. ಹಾಗೆ ಯಾವುದೇ ಒಂದು ಆ್ಯಸಿಡನ್ನು ನೀವು ತಗೊಳ್ಬೇಕು. ನಾವು ಸಾಗರ್ ಕ್ಲೀನಿಂಗ್ ಲಿಕ್ವಿಡ್ ಅಂತ ತಗೊಂಡಿದ್ದೇವೆ, ಈ ಆ್ಯಸಿಡನ್ನು ತಗೊಂಡಿದ್ದೇವೆ. ನೀವು ಯಾವುದೇ ಒಂದು ಕ್ಲೀನಿಂಗ್ ಆ್ಯಸಿಡನ್ನು ನೀವು ತಗೊಂಡು ಅದನ್ನು ಯೂಸ್ ಮಾಡ್ಬೋದು. ಇದು ಅರ್ಧ ಲೀಟ್ರಿನ ತೊಗೊಂಡು ಬಂದಿದ್ದೇವೆ ನಾವು, ನಮಗೆ ಅರ್ಧ ಲೀಟ್ರ್ ಸಾಕಾಗುತ್ತೆ. ನಾವು ನಿಮಗೆ ಟ್ರಯಲ್ ನಿಮಗೆ ತೋರಿಸ್ಲಿಕ್ಕಂತ ನಾವು ಇದನ್ನು ತೊಗೊಂಡು ಬಂದಿದ್ದೇವೆ. ಸೊ ಅರ್ಧ ಲೀಟ್ರಿಗೆ ಒಂದೂವರೆ ಲೀಟ್ರಷ್ಟು ನಾನು ನೀರನ್ನು ಯೂಸ್ ಮಾಡ್ತೇನೆ. ಸೊ ಇದಕ್ಕೆ ಸೇಫ್ಟಿ ಮುಖ್ಯ. ನೋಡಿ, ಇಲ್ಲಿ ಒಂದು ಹನಿ ನನಗೆ ಇಲ್ಲಿ ಸಿಡಿತು, ಫುಲ್ ಉರಿ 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 ಆಗ್ತಾ ಉಂಟು ನನಗೆ. ಇಲ್ಲಿ ಒಂದು ಹನಿ ಸಿಡಿತು ನನಗೆ, ಫುಲ್ ಉರಿತಾ ಉಂಟು. ಸೊ ಹಾಗಾಗಿ ಸೇಫ್ಟಿ ಮುಖ್ಯ. ನೋಡಿ ನೋಡಿ ವೀಕ್ಷಕರೇ, ಇದರ ಒಂದು ಸ್ವಲ್ಪ ಆ್ಯಸಿಡನ್ನು ನಾನು ಮಣ್ಣಲ್ಲಿ ಹಾಕಿ ತೋರಿಸ್ತೇನೆ ನೋಡಿ ಯಾವ ರೀತಿ ಆಗುತ್ತೆ ನೋಡಿ. ಸೊ ಬನ್ನಿ ವೀಕ್ಷಕರೇ, ಈಗ ನೋಡೋಣ ಯಾವ ರೀತಿಯಾಗಿ ನಾವು ಕ್ಲೀನ್ ಮಾಡ್ಬೇಕಂತ ಹೇಳಿ. ಫಸ್ಟಿಗೆ ನಾನು ಅರ್ಧ ಲೀಟ್ರ್ ಇದನ್ನ ಇದ್ರೊಳಗೆ ಹಾಕ್ತಾ ಇದ್ದೀನಿ, ಪೈಪ್ ಒಳಗೆ.
ಸಾಕು ಸಾಕು ಸಾಕು.
ನೋಡಿ, ಅರ್ಧ ಲೀಟರನ್ನು ಹಾಕಿದ್ದೆ ನಾನು ಇವಾಗ. ಇದಕ್ಕೆ ಒಂದೂವರೆ ಲೀಟರ್ ಅಷ್ಟು ನೀರನ್ನು ಹಾಕ್ತೇನೆ.
ತುಂಬಾ ಘಾಟಿದೆ ಇದಕ್ಕೆ. ನೀವು ಇದನ್ನು ಎಷ್ಟು ತುಂಬಿಕೊಳ್ಬೇಕಂತ ಹೇಳ್ತೇನೆ ನೋಡಿ ಇವಾಗ.
ಸ್ಮೆಲ್ ಇಲ್ಲಿ ತನಕ ಬರ್ತಾ ಉಂಟು.
ನೋಡಿ ವೀಕ್ಷಕರೇ, ಇದನ್ನು ನೀವು ತುಂಬ್ಕೊಳ್ತೀರಲ್ಲ, ಇದನ್ನ ಫುಲ್ ಪೂರ್ತಿ ಇಲ್ಲಿವರೆಗೆ ತುಂಬ್ಕೊಳ್ಬೇಡಿ, ಇಲ್ಲಿವರೆಗೆ ತುಂಬಿಕೊಂಡ್ರೆ ಸಾಕು. ಯಾಕಂತ ಹೇಳಿದ್ರೆ ನಾವು ಪೈಪನ್ನು ಹೋಗಿಸಿದವಾಗ ಮತ್ತೆ ಪೈಪಿನ ಒಂದು ಇದಕ್ಕೆ ಅದು ಜಾಸ್ತಿ ಆಗಿ ಮತ್ತೆ ಮೇಲ್ ಬರುತ್ತೆ. ಸೊ ಇವಾಗ ಏನ್ ಮಾಡ್ಬೇಕಂತ ಹೇಳಿದ್ರೆ, ನಮ್ಮ ಯಾವುದೇ ಒಂದು ಬ್ಲಾಕೇಜಸ್ ಇರುವಂತ ಪೈಪ್ಗಳು ಇದನ್ನ ಈ ರೀತಿಯಾಗಿ ಹಾಕ್ಬೇಕು. ಅದಕ್ಕಿಂತ ಮುಂಚೆ ನೀವು ನಿಮ್ದು ಎಷ್ಟೇ ಒಂದು ಬ್ಲಾಕೇಜ್ ಇರುವಂತ ಪೈಪ್ ಇದ್ರೆ ಇದ್ರ ಎದುರುಗಡೆ ಉದ್ದಕ್ಕೆ ಹಿಂಗೆ ಹಾಸಿಟ್ಕೊಳ್ಬೇಕು ನೀವು. ಇದು ಯಾವ ರೀತಿ ಇದೆ ಅದೇ ಇದ್ರ ಮುಂದೆ ಉದ್ದಕ್ಕೆ ಹಾಸಿಟ್ಕೊಳ್ಳಿ, ಎಲ್ಲ ಪೈಪ್ಗಳನ್ನ ಹಾಸಿಟ್ಕೊಳ್ಳಿ. ಸೊ ಅವಾಗ ನೀವು ಈಸಿಯಾಗಿ ಬೇಗ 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 ಪೈಪನ್ನು ನೀವು ಹಾಕ್ಬೋದು. ಒಬ್ರು ಇಲ್ಲಿಂದ ಪೋಣಿಸ್ಕೊಂತ ಕೊಡ್ಬೇಕು, ಮತ್ತೊಬ್ರು ಆ ಬದಿಯಿಂದ ಇದನ್ನ ಎಳ್ಕೊಂತ ಹೋಗ್ಬೇಕು. ನೋಡಿ ಇವಾಗ ಇಲ್ಲಿಂದ ಹಾಕ್ತಿದ್ದೆ ನಾನು, ಇದು ಆ ಕಡೆಯಿಂದ ಇವಾಗ ಬರುತ್ತೆ ನೋಡಿ. ನೋಡಿ ಬೇಗ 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 ಎಳ್ಕೊಳ್ಬಾರ್ದು, ಸ್ಲೋಲಿ ಇದನ್ನ ಎಳಿಬೇಕು. ಈ ರೀತಿ ಒಂದು ಮೂರು ನಾಲ್ಕು ಐದು ಪೈಪ್ಗಳನ್ನು ನೀವು ಇದು ಈ ರೀತಿಯಾಗಿ ಪಾಸ್ ಮಾಡಬೇಕು. ಒಂದ್ಸಲ ಪಾಸ್ ಮಾಡಿದ್ರೆ ಸಾಕು ಈ ರೀತಿಯಾಗಿ. ಸೊ ಇವಾಗ ನಾನು ಈ ಎಂಡಿಗೆ ಬಂದು ಇದನ್ನ ಎಳ್ಕೊಳ್ಬೇಕು. ಈ ಕೆಲಸಕ್ಕೆ ಎರಡು ಜನ ಇದ್ರೆ ತುಂಬಾ ಚೆನ್ನಾಗಿ ಈಸಿಯಾಗಿ ಆಗುತ್ತೆ. ಎರಡು ಜನ ಇರ್ಬೇಕು ಇದಕ್ಕೆ, ಒಬ್ರು ಅಲ್ಲಿಂದ ಹಾಕ್ತಾ ಕೊಡ್ಬೇಕು, ಒಬ್ರು ಇಲ್ಲಿಂದ ಎಳ್ಕೊಂತ ಬರ್ಬೇಕು. ಈ ರೀತಿಯಾಗಿ ನೀವು ಎಳ್ಕೊಂಡ್ರೆ ಸಲೀಸಾಗಿ ನಿಮ್ಮ ಒಂದು ಡ್ರಾಪರ್ಸ್ ಅಥವಾ ಡ್ರಿಪ್ಪರ್ಸ್ಗಳು ಈಸಿಲಿ ಕ್ಲೀನ್ ಆಗುತ್ತೆ. ನೋಡಿ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಆಸಿಡ್ ಇರುತ್ತಲ್ಲ, ಆಸಿಡ್ ಹೊರಮೈಯಿಂದನೂ ಕ್ಲೀನ್ ಮಾಡುತ್ತೆ. ಹೊರಮೈಯಲ್ಲಿ ಏನಾದರೂ ಒಂದು ಬ್ಲಾಕೇಜ್ ಇದ್ರೂ ಕ್ಲೀನ್ ಆಗುತ್ತೆ. ಒಳಮೈಯಲ್ಲಿ ಹೋಲ್ ಇರುತ್ತಲ್ಲ, ಆ ಹೋಲಲ್ಲೂ ಕೂಡ ಏನಾದರೂ ಬ್ಲಾಕೇಜಸ್ ಇದ್ರೆ ಕ್ಲೀನ್ ಆಗಿ ಕ್ಲೀನ್ ಮಾಡುತ್ತೆ. ಸೊ ನಿಮ್ದು ಎಲ್ಲ ಎಲ್ಲ ಪೈಪ್ಗಳನ್ನು ನೀವು ಅಲ್ಲಿ ಎದುರುಗಡೆ ಇಟ್ಟಿರ್ತೀರಲ್ಲ, ಸೊ ಒಬ್ರು ಏನ್ ಮಾಡಬೇಕು, ಲಘು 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 ಅದನ್ನು ಪಾಸ್ ಮಾಡ್ತಾ ಕೊಡಬೇಕು, ಮತ್ತೊಬ್ರು ಹೀಗೆ ಎಳ್ಕೊಂತ ಹೋಗ್ಬೇಕು. ಸೊ ಹೀಗೆ ಮಾಡಿದ್ರೆ ಈಸಿಲಿ ನೀವು ಈ ಒಂದು ಬ್ಲಾಕೇಜಸ್ ಅನ್ನ ಓಪನ್ ಕ್ಲಿಯರ್ ಮಾಡ್ಬೋದು. ಸೊ ನಾನು ಮೊದಲೇ ಹೇಳಿರೋ ಪ್ರಕಾರ ಈ ಒಂದು ಪ್ರಾಬ್ಲಮ್, ಈ ಬ್ಲಾ ಇನ್ನರ್ ಲೈನ್ ಬ್ಲಾಕೇಜಸ್ ಪ್ರಾಬ್ಲಮ್ಮು ಹೊಸದಾಗಿ ತೋಟ ಮಾಡುವವರಿಗೆ ಫೇಸ್ ಆಗೋದಿಲ್ಲ. ಇದನ್ನು ಎರಡನೇ ಸಲ ಯೂಸ್ ಮಾಡ್ತಾರಲ್ಲ ಅವರಿಗೆ ತುಂಬ ಫೇಸ್ ಆಗುತ್ತೆ ಈ ಪ್ರಾಬ್ಲಮ್ಮು. ಸೊ ಇಲ್ಲಿ ನೋಡಿ, ಇದೆ ಡ್ರಾಪರ್ಸ್ ನೋಡಿ, ಇದರಲ್ಲಿ ಇಲ್ಲಿಂದನೂ ಮಣ್ಣು ತುಂಬಿಕೊಳ್ಳುತ್ತೆ, ಒಳಗಡೆಯಿಂದನೂ ಮಣ್ಣು ತುಂಬಿಕೊಳ್ಳುತ್ತೆ. ಜಾಸ್ತಿಯಾಗಿ ಹೊರಗಡೆಯಿಂದ ಮಣ್ಣು ತುಂಬಿಕೊಂಡು ಫುಲ್ ಇದು ಬ್ಲಾಕ್ ಆಗಿ ಬ್ಲಾಕ್ ಆಗಿರುತ್ತೆ. ಮತ್ತೆ ವೆಂಚೂರಿಗಳ ಮುಖಾಂತರ ನೀವು ಗೊಬ್ಬರ ಏನಾದರೂ ಅದಕ್ಕೆ ಸಪ್ಲೈ ಮಾಡ್ತಿರಲ್ಲ, ಆ ಟೈಮಲ್ಲಿ ಗೊಬ್ಬರಗಳು ಒಳಗಿಂದ ಬ್ಲಾಕ್ ಆಗಿರುತ್ತೆ, ಮಣ್ಣು ಹೊರಗಿಂದ ಬ್ಲಾಕ್ ಆಗಿರುತ್ತೆ. ಸೊ ಈ ಬ್ಲಾಕೇಜಸ್ ಅನ್ನು ನೀವು ಈ ಒಂದು ವಿಧಾನದಿಂದ ಸಲೀಸಾಗಿ ನೀವು ಇದನ್ನು ಇದು ಅದರಿಂದ ಮುಕ್ತಿ ಪಡ್ಕೊಳ್ಬೋದು. ಸೊ ಹಾಗೆ ನೀವು ಈ ಒಂದು ಇನ್ನರ್ ಡ್ರಾಪರ್ಸ್ಗಳಿರ್ತಾವಲ್ಲ ಅಥವಾ ಡ್ರಿಪ್ಪರ್ಸ್ಗಳಿರ್ತಾವಲ್ಲ, ಇದನ್ನು ನೀವು ಎರಡನೇ ವರ್ಷಕ್ಕೆ ಅಥವಾ ಮೂರನೇ ವರ್ಷಕ್ಕೆ ಯೂಸ್ ಮಾಡುವಾಗ ಅದನ್ನು ಅದಕ್ಕೆ ಇನ್ಸ್ಟಾಲ್ ಮಾಡೋಕ್ಕಿಂತ ಮುಂಚೆ, ಅಲ್ಲಿ ಅಳವಡಿಸುವಕ್ಕಿಂತ ಮುಂಚೆ ಈ ರೀತಿಯಾಗಿ ಒಂದ್ಸಲ ಕ್ಲೀನ್ ಮಾಡಿಕೊಂಡು ನೀವು ಅದನ್ನು ಹಾಕಿದರೆ ಉತ್ತಮ ಅಂತ ನಾನು ಹೇಳ್ತೇನೆ. ಹಾಗಾದರೆ ವೀಕ್ಷಕರೇ, ನಿಮಗೆಲ್ಲರಿಗೂ ಇವತ್ತಿನ ಸಂಚಿಕೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಹಾಗಾದರೆ ಇವತ್ತಿನ ಸಂಚಿಕೆ ನಿಮಗೆ ತುಂಬ ಯೂಸ್ಫುಲ್, ತುಂಬ ಉಪಯುಕ್ತ ಆಯಿತು ಅಂತ ನಾನು ಭಾವಿಸ್ತೇನೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.